Hi friends, ಎಲ್ಲರಿಗೂ ನಮಸ್ತೆ. ನಾವು ಫಂಡಮೆಂಟಲ್ ರೈಟ್ಸ್ ಅನ್ನುವಂಥ ಚಾಪ್ಟರ್ನ ನಾವು ನೋಡ್ತಿದ್ವಿ. ಫಂಡಮೆಂಟಲ್ ರೈಟ್ಗಳ ಟೈಪ್ಸಲ್ಲಿ ನಾವು ಸಮಾನತೆ ಹಕ್ಕು ಅಂದರೆ 14ರಿಂದ 18ನೇ ವಿಧಿಗಳು ಏನು ಹೇಳ್ತಾವಲ್ಲ, ಈ ಸಮಾನತೆ ಹಕ್ಕಿನ ಬಗ್ಗೆ ನಾವು ನೋಡಿದ್ವಿ ಲಾಸ್ಟ್ ವಿಡಿಯೋದಲ್ಲಿ. ಇವಾಗ ಈ ಒಂದು ವಿಡಿಯೋದಲ್ಲಿ ನಾವು ನೋಡೋಣ ಸ್ವತಂತ್ರದ ಹಕ್ಕು ಅಂದರೆ Right to freedom ಅಂತೇಳಿ ಹೇಳ್ತೇವೆ. ಈ ಒಂದು Right to freedom ಅನ್ನುವಂಥ ಒಂದು ಹಕ್ಕಿನ ಬಗ್ಗೆ ನಮ್ಮ ಸಂವಿಧಾನದಲ್ಲಿ ಯಾವ ವಿಧಿಗಳು ಹೇಳ್ತಾವು ಅಂತೇಳಿ ನಾವು ನೋಡಿದರೆ 19ರಿಂದ 22ನೇ ವಿಧಿಗಳು ಏನು ಮಾಡ್ತಾವು, ಈ ಒಂದು ಸ್ವತಂತ್ರ ಹಕ್ಕನ್ನು ನಮಗೆ ನೀಡ್ತಾವು ಅಂತೇಳಿ ನಾವು ನೋಡ್ತೀವಿ. ಸೊ ಈ ಹಕ್ಕುಗಳನ್ನು ನಾವು ಒಂದೊಂದಾಗಿ ನಾವು ನೋಡೋಣ. ಸೊ ಲಾಸ್ಟ್ ವಿಡಿಯೋ ಯಾರು ನೋಡಿಲ್ವೋ ಆ ವಿಡಿಯೋ ನೋಡ್ಕೊಂಡು ಬನ್ನಿ, ಅದರಲ್ಲಿ ಸಮಾನತೆ ಹಕ್ಕನ್ನು ನಾವು ಕವರ್ ಮಾಡಿದ್ದೀವಿ. ಇವಾಗ ಅದರ ಮುಂದಿನ ಪೋರ್ಷನ್ ಯಾವುದು ಅಂದರೆ Right to freedom ಅಂತೇಳಿ ಹೇಳ್ತೇವೆ, ಅಂದರೆ ಸ್ವಾತಂತ್ರ್ಯದ ಹಕ್ಕು. ಇವುಗಳನ್ನು ನಾವು ಒಂದೊಂದಾಗಿ ನೋಡೋಣ. ಮೊದಲನೇದಾಗಿ ಬರುತ್ತೆ article 19 ಅಂದರೆ 19 ಅಂತೇಳಿ ಹೇಳ್ತೇವೆ. ಇದು ಎರಡು ರೀತಿಯಾಗಿ ನಮಗೆ ಒಂದು ಅಧಿಕಾರವನ್ನು ಕೊಡ್ತದ. ನಮ್ಮ ಭಾರತದ ಪ್ರಜೆಗಳಿಗೆ ಆ ಸ್ವಾತಂತ್ರ್ಯದ ಹಕ್ಕಿನ ರಕ್ಷಣೆಯನ್ನ ಮಾಡ್ತದ. ಜೊತೆಗೆ ಸ್ಟೇಟಿಗೆ ಅಂದರೆ ರಾಜ್ಯಕ್ಕೆ ಈ ಆರೂ ಹಕ್ಕುಗಳನ್ನು ಹೇಗೆ ಯಾವ ಯಾವ ರೀತಿಯಲ್ಲಿ ನಿರ್ಬಂಧಿಸಬೇಕು ಅಂಥೇಳಿ ಆ ಒಂದು ಕಾಯ್ದೆಗಳನ್ನು ಈ ಒಂದು ರಾಜ್ಯಕ್ಕೆ ನೀಡ್ತದ ಅಂಥೇಳಿ ನಾವು ನೋಡ್ತೀವಿ. ಎರಡು ರೀತಿಯಲ್ಲಿ ಈ article 19 ನಾವು ಓದ್ತೀವಿ. ಸೊ ಈ article 19 ಮೇನ್ ಕೆಲಸ ಏನು ಮಾಡ್ತದಂದ್ರೆ ಈ ಒಂದು ಆರು ಹಕ್ಕುಗಳ ಒಂದು ರಕ್ಷಣೆಯನ್ನ ಮಾಡ್ತದ, ಅಂದ್ರೆ ಪ್ರೊಟೆಕ್ಷನ್ ಮಾಡ್ತದ ಅಂಥೇಳಿ ನಾವು ನೋಡ್ತೀವಿ. ಸೊ ಅದಕ್ಕಾಗಿ ಈ article 19 ನಾವೇನಂತೀವಿ, ಬ್ಯಾಕ್ ಬೋನ್ ಆಫ್ ಕಾನ್ಸ್ಟಿಟ್ಯೂಷನ್ ಅಂತೇಳಿ ಹೇಳ್ತೀವಿ, ಅಂದ್ರೆ ಸಂವಿಧಾನದ ಬೆನ್ನೆಲುಬು ಅಂತೇಳಿ ಹೇಳ್ತೀವಿ. ಸೊ ಈ ಆರು ಹಕ್ಕುಗಳು ಯಾವ್ಯಾವು ಅಂತೇಳಿ ನಾವು ನೋಡಿದ್ರೆ, ಮೊದಲನೇದಾಗಿ ಸ್ಪೀಚ್ ಆ್ಯಂಡ್ ಎಕ್ಸ್ಪ್ರೆಷನ್ ಅಂತೇಳಿ ಹೇಳ್ತೀವಿ, ಅಂದ್ರೆ ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಂತೇಳಿ ಹೇಳ್ತೀವಿ. ನೆಕ್ಸ್ಟು ಅಸೆಂಬಲ್ ಪೀಸೇಬ್ಲಿ ಅಂತೇಳಿ ಹೇಳ್ತೀವಿ, ಅಂದರೆ ಶಾಂತಿಯುತವಾಗಿ ಸಭೆ ಸೇರುವುದು ಅಂತೇಳಿ ಹೇಳ್ತೀವಿ. ನೆಕ್ಸ್ಟ್ ಬರುತ್ತೆ form association plus unions cooperative societies ಅಂತೇಳಿ ಹೇಳ್ತೀವಿ, ಅಂದರೆ ಸಂಘ ಸಂಸ್ಥೆ ಸಹಕಾರ ಸಂಘಗಳ ಒಂದು ಸ್ಥಾಪನೆ ಮಾಡುವಂಥ ಒಂದು ಅಧಿಕಾರವನ್ನು ಈ ಒಂದು article 19 ನಮಗೆ ನೀಡ್ತದೆ. ನೆಕ್ಸ್ಟ್ ಮೂವ್ ಫ್ರೀಲಿ ಅಂದರೆ ರಾಷ್ಟ್ರಾದ್ಯಂತ ಸಂಚರಣೆ ಮಾಡುವಂಥ ಒಂದು ಸ್ವಾತಂತ್ರ್ಯ, ಅಂದ್ರೆ ನಮ್ಮ ಭಾರತ ದೇಶದ ಯಾವುದೇ ಮೂಲೆಗೆ ನಿರ್ಬಂಧವಿಲ್ಲದೆ ಸಂಚರಿಸುವಂತಹ ಒಂದು ಸ್ವಾತಂತ್ರ್ಯವನ್ನ ಈ ಒಂದು article 19 ನಮಗೆ ನೀಡ್ತದ. ಜೊತೆಗೆ reside and settle in any part of India ಅಂತೇಳಿ ಹೇಳ್ತೀವಿ, ಅಂದ್ರೆ ದೇಶದ ಯಾವುದೇ ಭಾಗದಲ್ಲಿ ವಾಸಿಸುವ ಮತ್ತು ನೆಲೆಸುವಂತಹ ಒಂದು ಸ್ವಾತಂತ್ರ್ಯವನ್ನ ಈ ಒಂದು ಆರ್ಟಿಕಲ್ ನಮಗೆ ನೀಡ್ತದ. ಅದ್ರ ಜೊತೆಗೆ ಪ್ರಾಕ್ಟೀಸ್, ಪ್ರೊಫೆಷನ್ ಆರ್ ಒಕ್ಯುಪೇಷನ್ ಅಂತೇಳಿ ಹೇಳ್ತೀವಿ, ಅಂದ್ರೆ ಉದ್ಯೋಗ, ವೃತ್ತಿ, ವ್ಯಾಪಾರ ಮತ್ತು ಯಾವುದೇ ಒಂದು ವ್ಯವಹಾರವನ್ನು ಮಾಡುವಂತಹ ಒಂದು ಅಧಿಕಾರವನ್ನು ಕೂಡ ಈ ಒಂದು ಆರ್ಟಿಕಲ್ ನಮಗೆ ನೀಡ್ತದ. ಮೂಲ ಸಂವಿಧಾನದಲ್ಲಿ ಈ 19ನೇ ವಿಧಿಯು 7 ಹಕ್ಕುಗಳನ್ನು ನಮಗೆ ನೀಡಿತ್ತು. ಆ ಏಳನೇದು ಯಾವುದು ಅಂದರೆ ಆಸ್ತಿಯ ಹಕ್ಕು ಅಂತೇಳಿ ಹೇಳ್ತೀವಿ. ಈ ಆಸ್ತಿ ಹಕ್ಕನ್ನು 1978ರಲ್ಲಿ 44ನೇ ಸಂವಿಧಾನ ತಿದ್ದುಪಡಿ ಮಾಡೋದ್ರ ಮೂಲಕ ಇದನ್ನೇನು ಮಾಡಿದ್ರು, ಡಿಲೀಟ್ ಮಾಡಿದ್ರು. ಅಂದ್ರೆ ಈ ಒಂದು ಹಕ್ಕನ್ನು ಫಂಡಮೆಂಟಲ್ ರೈಟಿಂದ ಕಾನೂನು ಹಕ್ಕಾಗಿ ಇದನ್ನ ಚೇಂಜ್ ಮಾಡಿದ್ರು. ಸೊ ಆಸ್ತಿ ಹಕ್ಕನ್ನು ಯಾಕೆ ತೆಗೆದ್ರು ಅಂತ ಹೇಳಿ ಇಲ್ಲಿ ಒಂದು ಕ್ವಶನ್ ಬಂದ್ರೆ, ಇವಾಗ ಫಾರ್ ಎಕ್ಸಾಂಪಲ್ ಇವಾಗ ಒಂದು ನ್ಯಾಷನಲ್ ಹೈವೇ ಆಗ್ತಿದೆ ಅಂತ ತಿಳ್ಕೊಳ್ಳಿ. ಇವಾಗ ಅಲ್ಲಿ ಒಬ್ರದ್ದು ಯಾರ್ದೋ ಹೊಲ ಇದೆ, ಅಂದ್ರೆ ಒಂದು ಲ್ಯಾಂಡ್ ಇದೆ, ಒಂದು 2 ಏಕರ್ 3 ಏಕರ್ ಲ್ಯಾಂಡ್ ಇದೆ ಅಂತ ತಿಳ್ಕೊಳ್ಳಿ.
ರೋಡ್ ಮಾಡೋ ಮುಂದೆ ಹೊಲ ಅಡ್ಡ ಬರುತ್ತೆ. ಸೊ ಹೊಲ ಅಡ್ಡ ಬಂದಾಗ ಅವ್ರೇನು ಹೇಳ್ತಾರೆ, ಇದು ನನ್ನ ಆಸ್ತಿ, ಇದು ನನ್ನ ಮೂಲಭೂತ ಹಕ್ಕು, ಇದನ್ನು ನೀವು ಕಸ್ಕೊಳ್ಳುವ ಹಂಗಿಲ್ಲ ಅಂತೇಳಿ ಅವ್ರೇನು ಮಾಡ್ತಾರೆ, ಅಲ್ಲಿನ ರಸ್ತೆ ಅಧಿಕಾರಿಗಳಿಗೆ ಅವ್ರೇನು ಮಾಡ್ತಾರೆ, ಕ್ವಶನ್ ಮಾಡ್ತಾರೆ. ಸೊ ಹೀಗೆ ಪ್ರಾಬ್ಲಮ್ ಆಗ್ತೈತೆ ಅಂತ ಹೇಳಿ ಅವ್ರೇನು ಮಾಡಿದ್ರು, ಆಸ್ತಿ ಹಕ್ಕನ್ನು ಫಂಡಮೆಂಟಲ್ ರೈಟಿಂದ ಕಾನೂನು ಹಕ್ಕಾಗಿ ಇದನ್ನು ಚೇಂಜ್ ಮಾಡಿದರು. ಇಲ್ಲಿ ಒಂದು ವಿಷಯ ಗಮನದಲ್ಲಿ ಇಟ್ಕೋಬೇಕು, ಅದೇನೆಂದರೆ ಈ article 19ರಲ್ಲಿ ಕೂಡ ಮೂಲ ಸಂವಿಧಾನದಲ್ಲಿ 7 ಹಕ್ಕುಗಳಿದ್ವು. ನಾವು ಸ್ಟಾರ್ಟಿಂಗಲ್ಲಿ ನೋಡಿದಾಗ ಮೂಲಭೂತ ಹಕ್ಕುಗಳ ವರ್ಗೀಕರಣ ಮಾಡುವಾಗ ಅಲ್ಲಿ ಕೂಡ 7 ಹಕ್ಕುಗಳನ್ನು ನೋಡಿದ್ವಿ. ಅಲ್ಲಿ ಒಂದು ಹಕ್ಕಿತ್ತು, ಅದ್ಯಾವುದಂದ್ರೆ ಆಸ್ತಿ ಹಕ್ಕು. ಇಲ್ಲಿ ಕೂಡ ಒಂದು ಆಸ್ತಿ ಹಕ್ಕದ. ಸೊ ಎರಡರಲ್ಲಿ ಕನ್ಫ್ಯೂಷನ್ ಏನಂತಂದ್ರೆ, ಈ article 19ರಲ್ಲಿರುವಂಥ ಆಸ್ತಿ ಹಕ್ಕು ನಾವು ಗಳಿಸಿರುವಂಥ ಆಸ್ತಿ ಬಗ್ಗೆ ಹೇಳ್ತದ. ಆದರೆ ಮೂಲಭೂತ ಹಕ್ಕುಗಳ ವರ್ಗೀಕರಣ ಮಾಡುವಾಗ ನಾವೇನು ನೋಡಿದ್ವಲ್ಲ ಆಸ್ತಿ ಹಕ್ಕು, ಆ ಹಕ್ಕು ನಮ್ಮ ಪಿತ್ರಾರ್ಜಿತ ಆಸ್ತಿ ನಮಗೇನು ಬಂದಿರ್ತದ ಆ ಒಂದು ಹಕ್ಕಿನ ಬಗ್ಗೆ ಹೇಳ್ತದ ಅಂತೇಳಿ ನಾವು ನೋಡ್ತೀವಿ.
ಇಲ್ಲಿ ಒಂದು ವಿಷಯ ಗಮನದಲ್ಲಿಟ್ಕೋಬೇಕು, ಅದೇನೆಂದರೆ ಈ 6 ಹಕ್ಕುಗಳನ್ನು ಭಾರತದ ಪ್ರಜೆಗಳಿಗೆ ಮಾತ್ರ ಇವುಗಳನ್ನು ನೀಡಲಾಗಿದೆ. ಅಂದರೆ ಸಿಟಿಜನ್ಸಿಗಷ್ಟೇ ನೀಡಿದ್ದಾರೆ, ಆದರೆ ಏಲಿಯನ್ಸ್ಗಳಿಗೆ ಇಲ್ಲ, ಅಂದರೆ ವಿದೇಶಿಯರಿಗೆ ಇವುಗಳನ್ನು ನೀಡಲಾಗಿಲ್ಲ. ಜೊತೆಗೆ ಇವುಗಳನ್ನು ಕೇವಲ ರಾಜ್ಯದ ಕ್ರಮದಿಂದ ಮಾತ್ರ ಇವುಗಳನ್ನು ರಕ್ಷಿಸಲಾಗಿದೆ, ಆದರೆ ಖಾಸಗಿ ವ್ಯಕ್ತಿಗಳಿಂದ ಇವುಗಳಿಗೆ ರಕ್ಷಣೆ ಸಿಕ್ಕಿಲ್ಲ ಅಂತೇಳಿ ನೋಡ್ತೀವಿ. ಅಂದರೆ they are only protected against state action and not private individual ಅಂತೇಳಿ ಹೇಳ್ತೀವಿ. ಅಂದರೆ ಯಾವುದೇ ಖಾಸಗಿ ವ್ಯಕ್ತಿಗಳಿಂದ ಇವುಗಳ ಉಲ್ಲಂಘನೆ ಆದಾಗ ನಾವು ಕ್ವಶನ್ ಮಾಡ್ಲಿಕ್ಕೆ ಬರುವುದಿಲ್ಲ ಅಂತೇಳಿ ನಾವು ನೋಡ್ತೀವಿ.
ಸೊ ಈ article 19ರಲ್ಲಿ ಬರುವಂತಹ ಮೊದಲನೇ ಆರ್ಟಿಕಲ್ ಯಾವುದು ಅಂದರೆ 19ನೇ ವಿಧಿಯ 1ನೇ ಉಪವಿಧಿಯ ಎ ವಿಧಿ ಏನು ಹೇಳ್ತದಂದ್ರೆ ಫಾಸಿ ಬಗ್ಗೆ ಹೇಳ್ತದ. ಫಾಸಿ ಅಂದರೆ freedom of speech and expression ಅಂತೇಳಿ ಹೇಳ್ತೀವಿ. ಅಂದರೆ ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ನೀಡ್ತದ ಅಂತೇಳಿ ನಾವು ನೋಡ್ತೀವಿ. ಅಂದ್ರೆ ಏನು, ಒಬ್ಬ ವ್ಯಕ್ತಿ ತನ್ನ ಅನಿಸಿಕೆ ಮತ್ತು ಅಭಿಪ್ರಾಯವನ್ನ ಯಾವ ರೀತಿಯಾಗಿ ಹೇಳ್ಬೋದು ಅಂದರೆ ಮಾತಿನ ಮೂಲಕ ಆಗಿರ್ಬೋದು, ಬರವಣಿಗೆಯ ಮೂಲಕ ಆಗಿರ್ಬೋದು, ಮುದ್ರಣದ ಮೂಲಕ ಆಗಿರ್ಬೋದು, ಅಥವಾ ಇನ್ನು ಬೇರೆ ಯಾವುದೇ ಒಂದು ರೀತಿಯಲ್ಲಿ ಆಗಿರ್ಬೋದು ಅವರು ವ್ಯಕ್ತಪಡಿಸ್ಬೋದು ಅಂತೇಳಿ ನಾವು ನೋಡ್ತೀವಿ. ಈ ಮುದ್ರಣದ ಮೂಲಕ ಅಂದ್ರೆ ಪ್ರಿಂಟಿಂಗ್ ಪ್ರೆಸ್ ಅಂತೇಳಿ ಹೇಳ್ತೀವಿ, ನ್ಯೂಸ್ ಪೇಪರ್ ಪ್ರಿಂಟ್ ಮಾಡೋದು. ಸೊ ಆ ರೀತಿಯಾದಂಥ ಒಂದು ಅಧಿಕಾರ ಕೂಡ ಇದರಲ್ಲಿ ಇದೆ. ಜೊತೆಗೆ ಮಾಹಿತಿ ಪಡೆಯುವುದು ಅಂದರೆ ಇವಾಗ ನಾವು ಏನೋ ಇನ್ಫಾರ್ಮೇಶನ್ ಹೇಳ್ತಿದ್ದೀವಿ ಅಂದರೆ ಅವರಿಂದ ಕೂಡ ನಾವು ಮಾಹಿತಿಯನ್ನು ಪಡ್ಕೊಳ್ಳುವಂಥ ಸ್ವಾತಂತ್ರ್ಯ ಕೂಡ ಈ ಒಂದು ವಿಧಿಯಲ್ಲಿ ಅಡಗಿದೆ ಅಂತೇಳಿ ನಾವು ನೋಡ್ತೀವಿ. ಅಂದರೆ ಮಾಹಿತಿ ಪಡೆಯುವ ಒಂದು ಅಧಿಕಾರ ಕೂಡ ಇದರಲ್ಲಿ ಇದೆ ಅಂತೇಳಿ ನಾವು ನೋಡ್ತೀವಿ. ಅದಕ್ಕಾಗಿ ರೈಟ್ ಟು ಇನ್ಫಾರ್ಮೇಶನ್ ಆ್ಯಕ್ಟ್ ಅನ್ನ ತರಲಾಗಿದೆ. ಅಂದ್ರೆ ರೈಟ್ ಟು ಇನ್ಫಾರ್ಮೇಶನ್ ಅಂದ್ರೆ ಮಾಹಿತಿ ಪಡೆಯುವಂಥ ಒಂದು ಅಧಿಕಾರವನ್ನ ಕೂಡ ಇದರಲ್ಲಿ ಹೇಳಲಾಗಿದೆ. ಜೊತೆಗೆ ಮೌನ ವಹಿಸುವುದು ಅಂದ್ರೆ ರಿಮೇನ್ ಸೈಲೆಂಟ್ ಅಂತ ಹೇಳ್ತೀವಿ. ಸೊ ಮೌನ ವಹಿಸುವಂತಹ ಸ್ವಾತಂತ್ರ್ಯ ಕೂಡ ಈ ಒಂದು ವಿಧಿ ನಮಗೆ ನೀಡ್ತದ ಅಂತೇಳಿ ನಾವು ನೋಡ್ತೀವಿ. ಸೊ ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ನಾವು ನೋಡಿದ್ರೆ Bijoe Emmanuel versus State of Kerala ಅನ್ನುವಂಥ ಒಂದು ಕೇಸನ್ನ ನಾವು ನೋಡೋಣ, 1986ರ ಕೇಸ್. ಇದರಲ್ಲಿ ಏನಾಗಿತ್ತು, ಬಿಜೋ ಇಮಾನುವೆಲ್ ಮತ್ತು ಇವರ ಇಬ್ಬರು ಸಹೋದರಿಗಳು ಸಿಸ್ಟರ್ಸ್ಗಳು ಏನ್ ಮಾಡಿದ್ರು,
ತಮ್ಮ ಸ್ಕೂಲ್ ಫಂಕ್ಷನ್ ಅನ್ನ ಅಟೆಂಡ್ ಮಾಡಿರ್ತಾರೆ. ಆ ಸ್ಕೂಲ್ ಫಂಕ್ಷನ್ ಅಲ್ಲಿ ರಾಷ್ಟ್ರಗೀತೆಯನ್ನ ಹಾಡಲಾಗತ್ತೆ. ಆದ್ರೆ ಇವ್ರು ಏನ್ ಮಾಡಿರ್ತಾರೆ, ರಾಷ್ಟ್ರಗೀತೆಯನ್ನ ಹಾಡದೆ ಸ್ಟ್ಯಾಂಡಿಂಗ್ ಪೊಸಿಷನ್ ಅಲ್ಲಿ ನಿಂತ್ಕೊಂಡಿರ್ತಾರೆ, ಮೌನವಾಗಿ ನಿಂತ್ಕೊಂಡಿರ್ತಾರೆ, ಆದ್ರೆ ರೆಸ್ಪೆಕ್ಟ್ ಕೊಟ್ಟು ನಿಂತ್ಕೊಂಡಿರ್ತಾರೆ. ಇದನ್ನು ಗಮನಿಸಿದ ಅವರ ಹೆಡ್ ಮಾಸ್ಟರ್ ಏನ್ ಮಾಡ್ತಾರೆ, ನೀವು ರಾಷ್ಟ್ರಗೀತೆಗೆ ರೆಸ್ಪೆಕ್ಟ್ ಕೊಟ್ಟಿಲ್ಲ ಅಂತ ಹೇಳಿ ಅವ್ರನ್ನ ಸ್ಕೂಲಿಂದ ಹೊರಗೆ ಹಾಕ್ತಾರೆ.
ಸೊ ಇದನ್ನು ಒಂದು ಕ್ವಶನ್ ಮಾಡಿಕೊಂಡು ಅವ್ರ ಪೇರೆಂಟ್ಸ್ ಏನು ಮಾಡ್ತಾರೆ, ಕೋರ್ಟಿಗೆ ಹೋಗ್ತಾರೆ. ಸೊ ಕೋರ್ಟ್ ಇದನ್ನೆಲ್ಲ ಪರಿಶೀಲನೆ ಮಾಡ್ತದ. ಈ ಮೂರು ಚಿಲ್ಡ್ರನ್ಸ್ ಏನಿದಾರಲ್ಲ, ಇವರು ಜೆಹೋವಾ ಅನ್ನುವಂಥ ಒಂದು ಕ್ರಿಶ್ಚಿಯನ್ ಧರ್ಮದಿಂದ ಬಂದಿರ್ತಾರೆ. ಅವರ ಧರ್ಮದಲ್ಲಿ ಏನಿರುತ್ತೆ ಅಂದ್ರೆ, ಇವರು ದೇವರ ಹಾಡುಗಳನ್ನು ಬಿಟ್ಟು ಬೇರೆ ಯಾವುದೇ ಒಂದು ತರನಾದಂಥ ಹಾಡುಗಳನ್ನು ಹಾಡಬಾರ್ದು ಅಂತೇಳಿ ಇರ್ತೈತಿ. ಆದ್ರೆ ರೆಸ್ಪೆಕ್ಟ್ ಕೊಟ್ಟು ನಿಲ್ಬಹುದು, ಅದಕ್ಕೆ ರೆಸ್ಪೆಕ್ಟ್ ಕೊಡ್ಬೋದು, ಆದ್ರೆ ಅದನ್ನ ಹಾಡಬಾರ್ದು ಅಂತೇಳಿ ಅವರ ಧರ್ಮದಲ್ಲಿ ಇರ್ತದೆ. ಸೊ ಅದಕ್ಕಾಗಿ ಅವ್ರು ಏನ್ ಮಾಡಿರ್ತಾರೆ, ಸ್ಕೂಲ್ ಫಂಕ್ಷನ್ ಅಲ್ಲಿ ರಾಷ್ಟ್ರಗೀತೆಯನ್ನು ಹಾಡದೆ ಮೌನವಾಗಿ ಏನು ರಾಷ್ಟ್ರಗೀತೆಗೆ ಗೌರವ ಕೊಟ್ಟು ಎದ್ದು ನಿಂತ್ಕೊಂಡಿರ್ತಾರೆ.
ಸೊ ಇದನ್ನೆಲ್ಲ ಪರಿಶೀಲನೆ ಮಾಡಿ ಸುಪ್ರೀಂ ಕೋರ್ಟ್ ಏನು ಹೇಳ್ತು ಅಂದರೆ, ಮೌನ ವಹಿಸೋದು 19ನೇ ವಿಧಿಯಲ್ಲಿ ನೀಡಿರುವಂಥ ಒಂದು ಮೂಲಭೂತ ಹಕ್ಕು ಅಂತ ಹೇಳಿ ಈ ಮೂರು ಸ್ಟೂಡೆಂಟ್ಗಳು ಏನಿದಾರಲ್ಲ ರಾಷ್ಟ್ರಗೀತೆಗೆ ರೆಸ್ಪೆಕ್ಟ್ ಕೊಟ್ಟು ಸ್ಟ್ಯಾಂಡಿಂಗ್ ಪೊಸಿಷನಲ್ಲಿ ನಿಂತಿದ್ರು. ಆದರೆ ಇದು ರಾಷ್ಟ್ರಗೀತೆಗೆ ಅವಮಾನ ಮಾಡಿದ ಹಾಗೆ ಅಲ್ಲ ಅಂಥೇಳಿ ಸುಪ್ರೀಂ ಕೋರ್ಟ್ ಏನು ಮಾಡ್ತು, ಕೇರಳ ಗೌರ್ಮೆಂಟ್ಗೆ ಈ ಮೂರು ಸ್ಟೂಡೆಂಟ್ಗಳನ್ನು ವಾಪಸ್ ಸ್ಕೂಲಿಗೆ ಸೇರಿಸ್ಕೋಬೇಕು ಅಂಥೇಳಿ ಆರ್ಡರ್ ಕೊಡ್ತು.
ಸೊ ಈ ರೀತಿಯಾಗಿ ಮೌನ ವಹಿಸುವಂಥ ಒಂದು ಸ್ವಾತಂತ್ರ್ಯ ಕೂಡ ಈ ಒಂದು ಆರ್ಟಿಕಲ್ ನಮಗೆ ನೀಡ್ತದ ಅಂತೇಳಿ ನಾವು ನೋಡ್ತೇವೆ. ಜೊತೆಗೆ ಈ ಒಂದು ಆರ್ಟಿಕಲಲ್ಲಿ ಇಂಟರ್ನೆಟ್ ಸೇವೆಯನ್ನು, ಅಂದ್ರೆ ಅಂತರ್ಜಾಲದ ಸೇವೆಯನ್ನು ಪಡೆಯುವಂಥ ಸ್ವಾತಂತ್ರ್ಯ ಕೂಡ ನಮಗೆ ನೀಡ್ತದ ಅಂತೇಳಿ ನಾವು ನೋಡ್ತೇವೆ. ಇಲ್ಲಿ ಒಂದು ಕೇಸನ್ನು ನಾವು ನೋಡೋಣ. 2019ರಲ್ಲಿ ಜಮ್ಮು ಕಾಶ್ಮೀರಕ್ಕೆ ನೀಡಿದ ವಿಶೇಷ ಸ್ಥಾನಮಾನವನ್ನು ರದ್ದು ಮಾಡಲಾಯಿತು. ಸೊ ಅವಾಗ ಒಂದು ವರ್ಷಕ್ಕಿಂತ ಮೇಲೆ, ಅಂದ್ರೆ 1.5 ವರ್ಷಕ್ಕಿಂತ ಜಾಸ್ತಿಯಲ್ಲಿ ಇಂಟರ್ನೆಟ್ ಸೇವೆಯನ್ನು ಕಟ್ ಮಾಡಲಾಗಿತ್ತು. ಅವಾಗ ಸುಪ್ರೀಂ ಕೋರ್ಟ್ನಲ್ಲಿ ಕಾಶ್ಮೀರ್ ಟೈಮ್ಸ್ ಸಂಪಾದಕಿ ಅನುರಾಧ ಬಸೇನ್ ಮತ್ತು ಕಾಂಗ್ರೆಸ್ ಮುಖಂಡ ಗುಲಾಂ ನಬಿ ಆಜಾದ್ ಮತ್ತು ಇನ್ನ ಬೇರೆ ಬೇರೆ ವ್ಯಕ್ತಿಗಳು ಏನು ಅವರಿಗೆ ಸುಪ್ರೀಂ ಕೋರ್ಟಲ್ಲಿ ಅರ್ಜಿ ಸಲ್ಲಿಸಿದ್ರು. ಏನಂತ ಹೇಳಿ, ಇದು ನಮ್ಮ ಮೂಲಭೂತ ಹಕ್ಕು, ಇದನ್ನ ನೀವು ಕಟ್ ಮಾಡೋದು ಸರಿಯಲ್ಲ ಅಂತೇಳಿ ಅವರು ಹೇಳಿದ್ರು. ಅವಾಗ ಸುಪ್ರೀಂ ಕೋರ್ಟ್ ಈ 19ನೇ ವಿಧಿಯ 2ನೇ ವಿಧಿ ರಿಸ್ಟ್ರಿಕ್ಷನ್ಸ್ ಏನು ಕೊಡ್ತಾವಲ್ಲ ಅದ್ರ ಬಗ್ಗೆ ಹೇಳ್ತು. ಏನೇನು ರಿಸ್ಟ್ರಿಕ್ಷನ್ಸ್ ಕೊಡ್ತಾವ ಅಂದ್ರೆ, ಭಾರತದ ಸಾರ್ವಭೌಮತೆ, ಸಮಗ್ರತೆ ಅಂದ್ರೆ ಸಾವರೆನಿಟಿ ಅಂಡ್ ಇಂಟಿಗ್ರಿಟಿ ಅಂತೇಳಿ ಹೇಳ್ತೀವಿ, ರಾಜ್ಯದ ಭದ್ರತೆ, ವಿದೇಶಗಳೊಂದಿಗೆ ಮೈತ್ರಿಯುತ ಸಂಬಂಧ, ಸಾರ್ವಜನಿಕ ಶಾಂತಿ, ನೈತಿಕತೆ, ನ್ಯಾಯಾಂಗ ನಿಂದನೆ, ಮಾನಹಾನಿ ಮತ್ತು ಅಪರಾಧವೆಸಗಲು ಪ್ರಚೋದಿಸುವುದು ಅಂತ ಹೇಳಿ ಹೇಳ್ತೀವಿ. ಇವುಗಳ ಆಧಾರದ ಮೇಲೆ ರಾಜ್ಯ ಅಥವಾ ಸ್ಟೇಟ್, ರಾಜ್ಯ ಅಂದ್ರೆ ಇದಕ್ಕೆ ಡೆಫಿನೇಷನ್ ನಾವು ಆಲ್ರೆಡಿ 12ನೇ ವಿಧಿ ಒಳಗೆ ನಾವು ನೋಡಿದ್ವಿ. ಸೊ ಈ ರಾಜ್ಯ ಇವುಗಳ ಆಧಾರದ ಮೇಲೆ ಈ ಒಂದು ಫಾಸಿ, ಈ ಒಂದು ಆರ್ಟಿಕಲ್ ಮೇಲೆ ನಿರ್ಬಂಧವನ್ನ ಹೇರಬಹುದು ಅಂತೇಳಿ ನಾವು ನೋಡ್ತೀವಿ. ಸೊ ಸುಪ್ರೀಂ ಕೋರ್ಟ್ ಏನು ಹೇಳ್ತು ಅಂದ್ರೆ, 19ನೇ ವಿಧಿಯ 2ನೇ ಉಪವಿಧಿ ಅನ್ವಯ ಈ ಒಂದು ಇಂಟರ್ನೆಟ್ ಬ್ಯಾನಿಗೆ ನಿರ್ಬಂಧಕ್ಕೆ ಅವಕಾಶವಿದೆ ಅಂತೇಳಿ ಹೇಳ್ತು. ಯಾಕಂದ್ರೆ ಭಾರತದ ಸಾರ್ವಭೌಮತೆ ಮತ್ತು ಸಮಗ್ರತೆ ಅಲ್ಲಿ ಇದಕ್ಕೆ ಧಕ್ಕೆ ಆಗ್ತಿತ್ತು, ಜೊತೆಗೆ ಅಲ್ಲಿ ಭದ್ರತೆಗೆ ಧಕ್ಕೆ ಆಗ್ತಿತ್ತು ಇಂಟರ್ನೆಟ್ ಇದ್ರೆ. ಯಾಕಂದ್ರೆ ಅಲ್ಲಿ ಕೆಲವೊಂದು ಸೆನ್ಸಿಟಿವ್ ಇನ್ಫಾರ್ಮೇಶನ್ ಇರ್ತಾವೆ, ಅವೆಲ್ಲ ಒಬ್ರಿಗೊಬ್ರು ಲೀಕ್ ಮಾಡಬಾರ್ದು, ಜೊತೆಗೆ ಬೇರೆ ಬೇರೆ ವಿಷಯಗಳನ್ನು ಹರಡಿಸಬಾರ್ದು ಅಂತ ಹೇಳಿ ಅಲ್ಲಿ ಇಂಟರ್ನೆಟ್ ಬ್ಯಾನ್ ಮಾಡಲಾಗಿತ್ತು ಅಂಥೇಳಿ ಸುಪ್ರೀಂ ಕೋರ್ಟ್ ಏನು ಮಾಡ್ತು, ಇದು ಅಲ್ಲಿ ಬ್ಯಾನ್ ಮಾಡಿದ್ದು ಸರಿನೇ ಇದೆ ಅಂಥೇಳಿ ಸುಪ್ರೀಂ ಕೋರ್ಟ್ ಹೇಳ್ತು. ಅದ್ರ ಜೊತೆಗೆ ಸುಪ್ರೀಂ ಕೋರ್ಟ್ ಏನು ಹೇಳ್ತು ಅಂದರೆ, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಬಂದ ಮೇಲೆ ಮತ್ತೆ ಈ ಇಂಟರ್ನೆಟ್ ಸೇವೆಯನ್ನು ಕಲ್ಪಿಸಬೇಕು ಅಂಥೇಳಿ ಸುಪ್ರೀಂ ಕೋರ್ಟ್ ರಾಜ್ಯಕ್ಕೆ ಆಜ್ಞೆಯನ್ನ ಕೊಡ್ತು. ಸೊ ಈ ರೀತಿಯಾಗಿ ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ಈ ಒಂದು ವಿಧಿ ನಮಗೆ ನೀಡ್ತದ ಅಂತೇಳಿ ನಾವು ನೋಡ್ತೀವಿ.
ಸೊ ನೆಕ್ಸ್ಟ್ ಬರುತ್ತೆ ಫ್ರೀಡಮ್ ಆಫ್ ಅಸೆಂಬ್ಲಿ ಅಂತ ಹೇಳಿ ಹೇಳ್ತೀವಿ. ಅಂದರೆ ಸಭೆ ಸೇರುವಂಥ ಒಂದು ಸ್ವಾತಂತ್ರ್ಯ. 19ನೇ ವಿಧಿಯ 1ನೇ ಉಪವಿಧಿಯ ಬಿ ವಿಧಿ ಏನು ಹೇಳ್ತದೆ ಅಂದರೆ ಸಭೆ ಸೇರುವಂಥ ಒಂದು ಸ್ವಾತಂತ್ರ್ಯವನ್ನು ಕೊಡ್ತದ. ಹೇಗೆ ಅಂದರೆ without arms at public place ಅಂತ ಹೇಳಿ ಹೇಳ್ತೀವಿ. ಅಂದರೆ ಶಸ್ತ್ರಾಸ್ತ್ರಗಳು ಇಲ್ಲದೇನೆ ಪಬ್ಲಿಕ್ ಪ್ಲೇಸಲ್ಲಿ, ಸಾರ್ವಜನಿಕ ಸ್ಥಳಗಳಲ್ಲಿ ಸಭೆ ಸೇರುವಂಥ ಒಂದು ಸ್ವಾತಂತ್ರ್ಯವನ್ನು ಕೊಡ್ತದ. ಇದರ ಜೊತೆಗೆ ಪ್ರತಿಭಟನೆ ಮಾಡುವಂಥ ಸ್ವಾತಂತ್ರ್ಯ ಕೂಡ ಕೊಡ್ತದ, ಜೊತೆಗೆ ಮೆರವಣಿಗೆಯನ್ನು ಮಾಡುವಂಥ ಸ್ವಾತಂತ್ರ್ಯ ಕೂಡ ಕೊಡ್ತದ ಅಂಥೇಳಿ ನಾವು ನೋಡ್ತೀವಿ. ಇದರಲ್ಲೂ ಕೂಡ 19ನೇ ವಿಧಿಯ 3ನೇ ಉಪವಿಧಿಯಲ್ಲಿ ನಿರ್ಬಂಧಗಳಿದಾವೆ. ಅವ್ಯಾವ್ಯಾವು ಅಂದರೆ ರಾಜ್ಯದ ಪರಮಾಧಿಕಾರ ಮತ್ತು ಸಮಗ್ರತೆ, ಅಂದರೆ ಸಾವರಿನಿಟಿ ಮತ್ತು ಇಂಟಿಗ್ರಿಟಿ ಅಂತೇಳಿ ಹೇಳ್ತೀವಿ. ಜೊತೆಗೆ ಸಾರ್ವಜನಿಕ ಶಾಂತಿ ಅಂದರೆ ಪಬ್ಲಿಕ್ ಆರ್ಡರ್ ಅಂತ ಹೇಳಿ ಹೇಳ್ತೀವಿ. ಸೊ ಈ ಮೂರು ರೀತಿಯಾಗಿ ರಾಜ್ಯ ಏನು ಮಾಡ್ಬೋದು, ಈ ಒಂದು ಸಭೆ ಸೇರುವಂಥ ಸ್ವಾತಂತ್ರ್ಯದ ಮೇಲೂ ಕೂಡ ರಿಸ್ಟ್ರಿಕ್ಷನ್ ಅನ್ನ ಹಾಕ್ಬೋದು ಅಂತೇಳಿ ನಾವು ನೋಡ್ತೀವಿ. ಜೊತೆಗೆ ಮ್ಯಾಜಿಸ್ಟ್ರೇಟ್ ಅವರಿಗೆ ಒಂದು ಅಧಿಕಾರ ಇದೆ. CrPC ಸೆಕ್ಷನ್ನ 144ರ ಪ್ರಕಾರ ಜನರ ಜೀವನ, ಆರೋಗ್ಯ, ಸುರಕ್ಷತೆ ಮತ್ತು ಸಾರ್ವಜನಿಕ ಶಾಂತಿಗೆ ಭಂಗ ತರುವಂತಹ ಯಾವುದೇ ಒಂದು ಸಭೆಯನ್ನ ಇವರೇನು ಮಾಡ್ಬೋದು, ನಿರ್ಬಂಧಿಸಬಹುದು ಅಂತೇಳಿ ನಾವು ಇಲ್ಲಿ ನೋಡ್ತೇವೆ. ಜೊತೆಗೆ IPC ಸೆಕ್ಷನ್ನ 141ರ ಪ್ರಕಾರ ಈ ಒಂದು ಉದ್ದೇಶಗಳನ್ನು ಹೊಂದಿರುವಂತಹ 5 ಅಥವಾ ಹೆಚ್ಚು ಜನರ ಒಂದು ಗುಂಪನ್ನ ರಾಜ್ಯ ಏನು ಮಾಡ್ಬೋದು, ಕಾನೂನು ಬಾಹಿರ ಅಂತ ಹೇಳಿ ಹೇಳ್ತದ. ಸೊ ಆ ಒಂದು ಉದ್ದೇಶಗಳು ಯಾವ್ಯಾವು ಅಂದರೆ ಕಾನೂನು ಮತ್ತು ಕಾನೂನು ಪ್ರಕ್ರಿಯೆಯನ್ನು ವಿರೋಧ ಮಾಡುವುದು. ಇದಕ್ಕೆ ಎಕ್ಸಾಂಪಲ್ ನೋಡಿದರೆ ಇವಾಗ ಯಾವುದೇ ಒಂದು ಹೊಸ ಲಾ ಬಂದಿದೆ, ಯಾವುದೋ ಒಂದು ಕಾನೂನು ಬಂದಿದೆ, ಅದಕ್ಕೆ ವಿರೋಧ ಮಾಡೋದು. ಸೊ ಇದು ಕೂಡ ಕಾನೂನು ಬಾಹಿರ ಅಂಥೇಳಿ ನಾವು ನೋಡ್ತೀವಿ. ಜೊತೆಗೆ ವ್ಯಕ್ತಿಯ ಆಸ್ತಿಯನ್ನು ಬಲವಂತದಿಂದ ವಶಪಡಿಸುವುದು, ಅಂದರೆ ಒಬ್ಬ ವ್ಯಕ್ತಿ ಇದ್ದಾನೆ, ಅವನ ಒಂದು ಆಸ್ತಿಯನ್ನು ಬಲವಂತವಾಗಿ ಫೋರ್ಸ್ಫುಲಿ ಏನು ಮಾಡ್ಬೋದು, ಮಾಡೋದು, ವಶಪಡಿಸಿಕೊಳ್ಳೋದು, ಅದು ಕೂಡ ಕಾನೂನು ಬಾಹಿರ ಅಂತೇಳಿ ಹೇಳಲಾಗತ್ತೆ. ಜೊತೆಗೆ ಕಾನೂನು ಬಾಹಿರ ಕೃತ್ಯ ಮಾಡಲು ಒಬ್ಬರನ್ನ ಒತ್ತಾಯ ಮಾಡೋದು. ಇವಾಗ ಫಾರ್ ಎಕ್ಸಾಂಪಲ್ ಒಬ್ಬ ವ್ಯಕ್ತಿಯನ್ನ ಇವಾಗ ಪಬ್ಲಿಕ್ ಪ್ಲೇಸಲ್ಲಿ, ಅಂದರೆ ಕೋರ್ಟ್ ಆಗಿರ್ಬೋದು, ಬಸ್ ಸ್ಟ್ಯಾಂಡ್ ಆಗಿರ್ಬೋದು, ಯಾವುದೇ ಒಂದು ಮಾಲ್ ಆಗಿರ್ಬೋದು, ಅಲ್ಲಿ ಹೋಗಿ ಬಾಂಬ್ ಬಿಟ್ಟು ಬಾ ಅಂಥೇಳಿ ಅಥವಾ ಯಾವುದೇ ಒಂದು ಬೇರೆ ಚಟುವಟಿಕೆ ಮಾಡಿ ಬಾ ಅಂಥೇಳಿ ಹೇಳೋದು ಕಾನೂನು ಬಾಹಿರ ಅಂತೇಳಿ ಇದರಲ್ಲಿ ಹೇಳಲಾಗಿದೆ. ಜೊತೆಗೆ ಸರ್ಕಾರದ ಅಧಿಕಾರಿಗಳಿಗೆ ಒಂದು ಬೆದರಿಕೆಯನ್ನು ಹಾಕೋದು ಕೂಡ ಈ ಒಂದು ಸೆಕ್ಷನ್ನ ಪ್ರಕಾರ ಕಾನೂನು ಬಾಹಿರ ಅಂತೇಳಿ ಹೇಳಲಾಗುತ್ತೆ. ಅಂದರೆ ಇವಾಗ ಒಂದು ಪಬ್ಲಿಕ್ ಪ್ಲೇಸ್ ಇದೆ, ಅಲ್ಲಿ ಒಬ್ಬರಿಗೆ ಮಾಲ್ ಕಟ್ಟೋದಿದೆ, ಅವ್ರೇನು ಮಾಡ್ತಾರೆ, ಅಲ್ಲಿನ ಅಧಿಕಾರಿಗೆ ಏನು ಮಾಡ್ತಾರೆ, ಬೆದರಿಕೆ ಹಾಕ್ತಾರೆ, ಸೈನ್ ಮಾಡು ಅಂತೇಳಿ, ಅಲ್ಲಿ ಪರ್ಮಿಷನ್ ಕೊಡು ಅಂತೇಳಿ ಬೆದರಿಕೆ ಹಾಕ್ತಾರೆ. ಸೊ ಈ ರೀತಿಯಾಗಿ ಮಾಡಬಾರ್ದು ಅಂತೇಳಿ ಈ ಒಂದು ಸೆಕ್ಷನ್ ಹೇಳಲಾಗುತ್ತೆ. ಜೊತೆಗೆ ಯಾವುದೇ ಕಿಡಿಗೇಡಿತನ ಮತ್ತು ಕ್ರಿಮಿನಲ್ ಅತಿಕ್ರಮವನ್ನು ಮಾಡೋದು ಕೂಡ ಕಾನೂನು ಬಾಹಿರ ಅಂತೇಳಿ ಈ ಒಂದು ಸೆಕ್ಷನ್ ಹೇಳ್ತದೆ ಅಂತೇಳಿ ನಾವು ನೋಡ್ತೀವಿ. ಸೊ ಈ 5 ಉದ್ದೇಶಗಳನ್ನು ಹೊಂದಿರುವಂಥ 5 ಅಥವಾ ಹೆಚ್ಚು ಜನರ ಗುಂಪನ್ನು IPC section 141ರ ಪ್ರಕಾರ ಕಾನೂನು ಬಾಹಿರ ಅಂತೇಳಿ ಹೇಳಲಾಗತ್ತೆ ಅಂತೇಳಿ ನಾವು ನೋಡ್ತೀವಿ. ಸೊ ಈ ರೀತಿಯಾಗಿ ಈ ಫ್ರೀಡಮ್ ಆಫ್ ಅಸೆಂಬ್ಲಿ ಅಂದರೆ ಸಭೆ ಸೇರುವಂಥ ಸ್ವಾತಂತ್ರ್ಯದ ಮೇಲೂ ಕೂಡ ರಾಜ್ಯ 19ನೇ ವಿಧಿಯ 3ನೇ ಉಪವಿಧಿಯಲ್ಲಿ ನೀಡಿರುವಂಥ 3 ವಿಷಯಗಳ ಮೇಲೆ ಈ ಒಂದು ಸ್ವಾತಂತ್ರ್ಯದ ಮೇಲೆ ನಿರ್ಬಂಧವನ್ನು ಹೇರಬಹುದು ಅಂತೇಳಿ ನಾವು ನೋಡ್ತೀವಿ. ಸೊ ನೆಕ್ಸ್ಟ್ ಸ್ವಾತಂತ್ರ್ಯ ಬರುತ್ತೆ ಫ್ರೀಡಮ್ ಆಫ್ ಅಸೋಸಿಯೇಷನ್ ಅಂತೇಳಿ ಹೇಳ್ತೀವಿ. ಅಂದರೆ ಸಂಘ ಸಂಸ್ಥೆ ಮತ್ತು ಸಹಕಾರ ಸಂಘ ಸ್ಥಾಪಿಸುವಂಥ ಒಂದು ಸ್ವಾತಂತ್ರ್ಯವನ್ನು 19ನೇ ವಿಧಿಯ 1ನೇ ಉಪವಿಧಿಯ ಸಿ ವಿಧಿ ನಮಗೆ ನೀಡ್ತದೆ ಅಂತೇಳಿ ನಾವು ನೋಡ್ತೀವಿ. ಮತ್ತೆ ಈ ವಿಧಿ ಏನೇನು ನಮಗೆ ನೀಡ್ತದೆ ಅಂದರೆ ರಾಜಕೀಯ ಪಕ್ಷಗಳನ್ನು ಅಂದ್ರೆ ಪೊಲಿಟಿಕಲ್ ಪಾರ್ಟೀಸನ್ನು ಕಟ್ಟುವಂಥ ಒಂದು ಸ್ವಾತಂತ್ರ್ಯ, ಕಂಪನಿಗಳು, ಪಾಲುದಾರಿಕೆ ಸಂಸ್ಥೆಗಳು ಅಂದ್ರೆ ಪಾರ್ಟ್ನರ್ಶಿಪ್ ಅಂತೇಳಿ ಹೇಳ್ತೀವಿ, ಕಾರ್ಮಿಕ ಸಂಘಗಳು ಅಂದ್ರೆ ಟ್ರೇಡ್ ಯೂನಿಯನ್ಸ್ ಅಂತೇಳಿ ಹೇಳ್ತೀವಿ. ಸೊ ಇವುಗಳನ್ನು ಒಂದು ಸ್ಥಾಪನೆ ಮಾಡುವಂಥ ಒಂದು ಸ್ವಾತಂತ್ರ್ಯವನ್ನು ಕೊಡ್ತದೆ. ಜೊತೆಗೆ ಕ್ಲಬ್ಗಳನ್ನು ನಡೆಸುವಂಥ ಒಂದು ಸ್ವಾತಂತ್ರ್ಯ ಕೂಡ ಈ ಒಂದು ವಿಧಿ ನಮಗೆ ನೀಡ್ತದ ಅಂತೇಳಿ ನಾವು ನೋಡ್ತೀವಿ. ಸೊ ಇದರ ಮೇಲೂ ಕೂಡ ರಾಜ್ಯ 19ನೇ ವಿಧಿಯ 4ನೇ ವಿಧಿ ಪ್ರಕಾರ ಇದನ್ನು ರಿಸ್ಟ್ರಿಕ್ಟ್ ಮಾಡ್ಬೋದು, ಅಂದರೆ ನಿರ್ಬಂಧ ಮಾಡ್ಬೋದು ಅಂತೇಳಿ ನಾವು ನೋಡ್ತೀವಿ. ಅದು ಹೇಗೆ ಅಂದರೆ ಭಾರತದ ಸಾರ್ವಭೌಮತೆ, ಸಮಗ್ರತೆ ಅಂದರೆ ಸಾವರಿನಿಟಿ, ಇಂಟಿಗ್ರಿಟಿ, ಸಾರ್ವಜನಿಕ ಶಾಂತಿ, ಪಬ್ಲಿಕ್ ಆರ್ಡರ್, ನೈತಿಕತೆ ಅಂದರೆ ಮೊರಾಲಿಟಿ. ಸೊ ಈ ಮೂರು ವಿಷಯಗಳನ್ನಿಟ್ಟುಕೊಂಡು ರಾಜ್ಯ ಏನು ಮಾಡ್ಬೋದು, ಈ ಫ್ರೀಡಮ್ ಆಫ್ ಅಸೋಸಿಯೇಷನ್ ಅನ್ನುವಂಥ ಸ್ವಾತಂತ್ರ್ಯವನ್ನು ಕೂಡ ನಿರ್ಬಂಧಿಸಬಹುದು ಅಂತೇಳಿ ನಾವು ನೋಡ್ತೀವಿ. ಸುಪ್ರೀಂ ಕೋರ್ಟ್ ಇದರಲ್ಲಿ ಒಂದು ಮಾತು ಏನು ಹೇಳ್ತು ಅಂದರೆ trade unions have no right to strike and declare lockdown ಅಂತೇಳಿ ಹೇಳ್ತೀವಿ. ಅಂದರೆ ಈ ಟ್ರೇಡ್ ಯೂನಿಯನ್ ಅಂದರೆ ಕಾರ್ಮಿಕ ಸಂಘಟನೆಗಳೇನಿದಾವಲ್ಲ ಇವುಗಳು ಸ್ಟ್ರೈಕ್ ಮಾಡುವಂಥ ಒಂದು ಅಧಿಕಾರವನ್ನು ಹೊಂದಿಲ್ಲ, ಜೊತೆಗೆ ಲಾಕ್ಡೌನ್ ಮಾಡುವಂಥ ಅಧಿಕಾರ ಕೂಡ ಹೊಂದಿಲ್ಲ ಅಂತೇಳಿ ಸುಪ್ರೀಂ ಕೋರ್ಟ್ ಹೇಳ್ತು. ಇದರಲ್ಲಿ ಊಪಾ ಆಕ್ಟ್ 2019 ಜಾರಿಗೆ ತರಲಾಯಿತು. ಅಂದರೆ Unlawful Activities Prevention Amendment Act 2019 ಈ ಒಂದು ವಿಧಿಯಡಿಯಲ್ಲಿ ತರಲಾಯಿತು. ಯಾಕಂದರೆ ಯಾವುದೇ ಒಂದು ಸಂಘಟನೆಗಳು ಅನ್ಲಾಫುಲ್ ಆಕ್ಟಿವಿಟಿ, ಕಾನೂನು ಬಾಹಿರ ಕೃತ್ಯವನ್ನು ಮಾಡ್ತಿದ್ರೆ ಅಂಥವನ್ನು ಏನು ತೆಗೆದು ಹಾಕುವಂಥ ಒಂದು ಅಧಿಕಾರ ರಾಜ್ಯಕ್ಕಿದೆ ಅಂತೇಳಿ ಇಲ್ಲಿ ಹೇಳಲಾಗಿದೆ. ಸೊ ಇದರ ಅಡಿಯಲ್ಲಿ ಏನು ಊಪಾ ಆಕ್ಟ್ 2019 ತರಲಾಯಿತು ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟ್ ಆರ್ಟಿಕಲ್ ಬರುತ್ತೆ ಫ್ರೀಡಮ್ ಆಫ್ ಮೂವ್ಮೆಂಟ್ ಅಂತೇಳಿ ಹೇಳ್ತೀವಿ. ಅಂದರೆ ಭಾರತಾದ್ಯಂತ ಸಂಚರಣೆ ಮಾಡುವಂಥ ಒಂದು ಸ್ವಾತಂತ್ರ್ಯ. 19ನೇ ವಿಧಿಯ 1ನೇ ಉಪವಿಧಿಯ ಡಿ ವಿಧಿ ಏನು ಹೇಳ್ತದಂದ್ರೆ ನಾವು ಭಾರತಾದ್ಯಂತ ಸಂಚರಣೆ ಮಾಡುವಂಥ ಒಂದು ಸ್ವಾತಂತ್ರ್ಯವನ್ನು ಕೂಡ ನಮಗೆ ನೀಡ್ತದ ಅಂಥೇಳಿ ನಾವು ನೋಡ್ತೀವಿ. ಸೊ ಈ ಒಂದು ಸ್ವಾತಂತ್ರ್ಯ ಕೊಡಲಿಕ್ಕೆ ಉದ್ದೇಶ ಏನು ಅಂಥೇಳಿ ನಾವು ನೋಡಿದರೆ to promote national feeling and not parochialism ಅಂತೇಳಿ ಹೇಳ್ತೇವೆ. ಅಂದರೆ ಪ್ರಾದೇಶಿಕ ಮನೋಭಾವನೆ ನಿವಾರಿಸಿ ರಾಷ್ಟ್ರೀಯತೆಯನ್ನು ಬೆಳೆಸೋದು ಅಂತೇಳಿ ನಾವು ನೋಡ್ತೀವಿ. ಸೊ ಈ ರೀತಿಯಾಗಿ ರಾಷ್ಟ್ರೀಯತೆಯನ್ನು ಬೆಳೆಸಲಿಕ್ಕೆ ಈ ಒಂದು ಹಕ್ಕನ್ನು ಆ್ಯಡ್ ಮಾಡಲಾಯಿತು ಅಂತೇಳಿ ನಾವು ನೋಡ್ತೀವಿ. ಇದರ ಮೇಲೂ ಕೂಡ ರಾಜ್ಯ 19ನೇ ವಿಧಿಯ 5ನೇ ಉಪವಿಧಿ ಅಡಿಯಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಮತ್ತು ಪರಿಶಿಷ್ಟ ವರ್ಗಗಳ ಹಿತಾಸಕ್ತಿಯ ಸಂರಕ್ಷಣೆ ಮಾಡಲಿಕ್ಕೆ ಈ ಒಂದು ಸಂಚರಿಸುವಂಥ ಸ್ವಾತಂತ್ರ್ಯ ಅಂದರೆ ಫ್ರೀಡಮ್ ಆಫ್ ಮೂವ್ಮೆಂಟ್ ಮೇಲೆ ರಿಸ್ಟ್ರಿಕ್ಷನನ್ನು ಹಾಕ್ಬೋದು ಅಂತೇಳಿ ನಾವು ನೋಡ್ತೀವಿ. ಯಾಕಪ್ಪ ಅಂತೇಳಿ ನಾವು ನೋಡಿದರೆ ಇವಾಗ ಯಾವುದೋ ಒಂದು ಪರಿಶಿಷ್ಟ ವರ್ಗ ಇದೆ, ಪರಿಶಿಷ್ಟ ಜಾತಿ ಇದೆ, ಯಾವುದೋ ಒಂದು ಪ್ಲೇಸಲ್ಲಿ ಯಾವುದೇ ಒಂದು ವರ್ಗ ಇದೆ, ಹಿಂದುಳಿದ ವರ್ಗ ಇದೆ, ಅವರ ಒಂದು ಸಂಸ್ಕೃತಿ, ಅವರ ಒಂದು ಭಾಷೆ, ಅವರ ಒಂದು ಕಲ್ಚರನ್ನು ಉಳಿಸಲಿಕ್ಕೆ ಈ ಒಂದು ಸೊ ಈ ಒಂದು ರಿಸ್ಟ್ರಿಕ್ಷನನ್ನು ಆ್ಯಡ್ ಮಾಡಲಾಯಿತು ಅಂತೇಳಿ ನಾವು ನೋಡ್ತೀವಿ. ಅಂದರೆ ಈ ಬೇರೆಯವರು ಅಲ್ಲಿಗೆ ಹೋಗೋದ್ರಿಂದ ಅವರ ಸಂಸ್ಕೃತಿ, ಅವರ ಕಲ್ಚರ್ ಹಾಳಾಗ್ತದೆ ಅಂಥೇಳಿ ಅವರ ನಂಬಿಕೆ. ಸೊ ಅದನ್ನು ಉಳಿಸ್ಲಿಕ್ಕೆ ಈ ಒಂದು ರಿಸ್ಟ್ರಿಕ್ಷನನ್ನು ಇಲ್ಲಿ ಆ್ಯಡ್ ಮಾಡಲಾಯಿತು ಅಂತೇಳಿ ನಾವು ನೋಡ್ತೀವಿ. ಜೊತೆಗೆ ಸುಪ್ರೀಂ ಕೋರ್ಟ್ ಏನು ಹೇಳ್ತದಂದರೆ, ವೇಶ್ಯಗಳ ಸಂಚರಿಸುವುದು, ಏಡ್ಸ್ ಪೀಡಿತ ವ್ಯಕ್ತಿಗಳು ಸಂಚಾರಣೆ ಮಾಡುವುದು ಆರೋಗ್ಯ ಮತ್ತು ನೈತಿಕತೆ ದೃಷ್ಟಿಯಲ್ಲಿ ಇಟ್ಟುಕೊಂಡು ಇವರನ್ನು ನಿರ್ಬಂಧ ಮಾಡಲಾಗಿದೆ ಅಂಥೇಳಿ ನಾವು ನೋಡ್ತೀವಿ. ಸೊ ಇವರ ಒಂದು ಸಂಚರಣೆಯಿಂದ ರೋಗ ಬೇರೆ ಬೇರೆಯವರಿಗೆ ಹರಡ್ತದ ಅಂತೇಳಿ ನಾವು ನೋಡ್ತೀವಿ. ಸೊ ಈ ರೀತಿಯಾಗಿ ಇದರ ಮೇಲೂ ಕೂಡ ರಾಜ್ಯ ಏನು ಮಾಡ್ಬೋದು, ಈ ಎರಡು ಉದ್ದೇಶಗಳನ್ನಿಟ್ಕೊಂಡು ಈ ಸಂಚರಿಸುವಂಥ ಒಂದು ಸ್ವಾತಂತ್ರ್ಯದ ಮೇಲೂ ಕೂಡ ಇವರು ನಿರ್ಬಂಧ ಹೇರ್ಬೋದು ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟ್ ಬರುತ್ತೆ ಫ್ರೀಡಮ್ ಆಫ್ ರೆಸಿಡೆನ್ಸ್ ಅಂತೇಳಿ ಹೇಳ್ತೀವಿ. ಅಂದರೆ ವಾಸಿಸುವ ಮತ್ತು ನೆಲೆಸುವಂಥ ಸ್ವಾತಂತ್ರ್ಯ. 19ನೇ ವಿಧಿಯ 1ನೇ ಉಪವಿಧಿಯ ಈ ವಿಧಿ ಏನು ಹೇಳ್ತದಂದರೆ, ನಾವು ಭಾರತದಲ್ಲಿ ಯಾವುದೇ ಮೂಲೆಯಲ್ಲಿ ವಾಸಿಸುವ ಮತ್ತು ನೆಲೆಸುವಂಥ ಒಂದು ಸ್ವಾತಂತ್ರ್ಯವನ್ನು ನಾವು ಹೊಂದಿದ್ದೇವೆ ಅಂತೇಳಿ ನಾವು ನೋಡ್ತೀವಿ. ಇದನ್ನು ಕೂಡ ಯಾಕೆ ಆ್ಯಡ್ ಮಾಡಲಾಯಿತು ಅಂತೇಳಿ ನಾವು ನೋಡಿದರೆ, ಇದರ ಉದ್ದೇಶ ಏನು ಅಂತೇಳಿ ನಾವು ನೋಡಿದರೆ, ಅಂದ್ರೆ ಸಂಕುಚಿತ ಮನೋಭಾವನೆಯನ್ನು ನಿವಾರಿಸಿ ರಾಷ್ಟ್ರೀಯತೆಯನ್ನು ಬೆಳೆಸಲಿಕ್ಕೆ ಇದನ್ನು ಆ್ಯಡ್ ಮಾಡಲಾಯಿತು. ಇಲ್ಲಿ ಒಂದು ವಿಷಯ ಏನು ನೋಡಬೇಕು ಅಂದರೆ, ಈ ಫ್ರೀಡಮ್ ಆಫ್ ಮೂವ್ಮೆಂಟ್ ಮತ್ತು ಫ್ರೀಡಮ್ ಆಫ್ ರೆಸಿಡೆನ್ಸ್ ಇವುಗಳಿಗೆ ಎರಡಕ್ಕೂ ಸೇಮ್ ರೆಸ್ಟ್ರಿಕ್ಷನ್ಸ್ಗಳು ಇದಾವೆ. ಅಂದ್ರೆ ಏನು ನಿರ್ಬಂಧಗಳು ಇದಾವೆ, ಎರಡಕ್ಕೂ ಸೇಮ್ ನಿರ್ಬಂಧಗಳು. ಅಂದ್ರೆ ಸಾರ್ವಜನಿಕ ಹಿತಾಸಕ್ತಿ ಮತ್ತು ಪರಿಶಿಷ್ಟ ವರ್ಗಗಳ ಹಿತಾಸಕ್ತಿಯ ಸಂರಕ್ಷಣೆ ಇವೆರಡಕ್ಕೂ ಸೇಮ್ ಇದಾವೆ. ಸೊ ಅದಕ್ಕಾಗಿ ಇವು ಸ್ವಲ್ಪ ಮಟ್ಟಿಗೆ ಏನು ಮಾಡ್ತಾವೆ, ಓವರ್ಲ್ಯಾಪ್ ಆಗ್ತಾವೆ, ಅಂದರೆ ಅತಿಕ್ರಮಿಸ್ತಾವೆ ಅಂತೇಳಿ ನಾವು ನೋಡ್ತೀವಿ. ಜೊತೆಗೆ ಒಂದಕ್ಕೊಂದು ಏನಿದಾವೆ ಕಾಂಪ್ಲಿಮೆಂಟ್ರಿ ಇದಾವೆ, ಅಂದರೆ ಏನು ಪೂರಕವಾಗಿದ್ದಾವು ಅಂತೇಳಿ ನಾವು ನೋಡ್ತೀವಿ. ಸೊ ಈ ರೀತಿಯಾಗಿ ಈ ಒಂದು ಸ್ವಾತಂತ್ರ್ಯಗಳನ್ನು ರಿಸ್ಟ್ರಿಕ್ಟ್ ಮಾಡ್ಬೋದು ಅಂತೇಳಿ ನಾವು ನೋಡ್ತೀವಿ. ಸೊ ನೆಕ್ಸ್ಟ್ ಬರುತ್ತೆ ಫ್ರೀಡಮ್ ಆಫ್ ಪ್ರೊಫೆಷನ್, ಅಂದರೆ ಯಾವುದೇ ಉದ್ಯೋಗ, ವೃತ್ತಿ, ವ್ಯಾಪಾರ ಮಾಡುವಂಥ ಒಂದು ಹಕ್ಕು. 19ನೇ ವಿಧಿಯ 1ನೇ ಉಪವಿಧಿಯ ಜಿ ವಿಧಿ ಇದನ್ನು ನಮಗೆ ನೀಡ್ತದೆ ಅಂತೇಳಿ ನಾವು ನೋಡ್ತೀವಿ. ಇದು ಪ್ರತಿಯೊಬ್ಬ ಭಾರತೀಯರಿಗೆ ಇದನ್ನು ನೀಡಲಾಗಿದೆ ಅಂತೇಳಿ ನಾವು ನೋಡ್ತೀವಿ. ಸೊ ಇದರ ಮೇಲೂ ಕೂಡ ರಾಜ್ಯ 19ನೇ ವಿಧಿಯ 6ನೇ ಉಪವಿಧಿ ಅಡಿಯಲ್ಲಿ ಕೆಲವೊಂದು ನಿರ್ಬಂಧಗಳನ್ನು ಹಾಕಿದೆ. ಅದೇನೆಂದರೆ, ರಾಜ್ಯ ಯಾವುದೋ ಉದ್ಯೋಗ ಅಥವಾ ವೃತ್ತಿ ಅಥವಾ ವ್ಯವಹಾರವನ್ನು ಮಾಡಲಿಕ್ಕೆ ರಾಜ್ಯ ಏನು ಮಾಡ್ಬೋದು, ಒಂದು ಕ್ವಾಲಿಫಿಕೇಷನನ್ನು ಪ್ರಿಸ್ಕ್ರೈಬ್ ಮಾಡ್ಬೋದು. ಅಂದ್ರೆ ವೃತ್ತಿಪರ ಮತ್ತು ತಾಂತ್ರಿಕ ಅರ್ಹತೆಯನ್ನು ಏನು ಮಾಡ್ಬೋದು, ನಿಗದಿಪಡಿಸ್ಬೋದು ಅಂತೇಳಿ ನಾವು ನೋಡ್ತೀವಿ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ನಾವು ನೋಡಿದರೆ, ಇವಾಗ ಏನೋ ಒಬ್ಬರು ಡಾಕ್ಟರ್ ಇದ್ದಾರೆ ಅಂತ ತಿಳ್ಕೊಳ್ಳಿ. ಇವಾಗ ಡಾಕ್ಟರ್ಗೆ ಪ್ರಾಕ್ಟೀಸ್ ಮಾಡಬೇಕು ಅಂದರೆ, ಇವಾಗ ಒಬ್ಬರು ಡಾಕ್ಟರ್ ಆಗಬೇಕು ಅಂದರೆ ಅವರು MBBS ಅನ್ನು ಓದಿರಬೇಕು, BMS ಅನ್ನು ಓದಿರಬೇಕು, ಇದು ಕಂಪಲ್ಸರಿ ಇದೆ. ಸೊ ಅವರಿಗಷ್ಟೇ ಹೊರಗಡೆ ಪ್ರಾಕ್ಟೀಸ್ ಮಾಡಲಿಕ್ಕೆ ಅವರಿಗೆ ಅಧಿಕಾರ ಇದೆ ಅಂತೇಳಿ ನಾವು ನೋಡ್ತೀವಿ. ಸೊ ಈ ರೀತಿಯಾಗಿ ಒಂದು ಕ್ವಾಲಿಫಿಕೇಷನನ್ನು ರಾಜ್ಯ ಏನು ಮಾಡ್ಬೋದು, ಪ್ರಿಸ್ಕ್ರೈಬ್ ಮಾಡ್ಬೋದು, ನಿಗದಿಪಡಿಸ್ಬೋದು ಅಂತೇಳಿ ನಾವು ನೋಡ್ತೀವಿ. ಇನ್ನೊಂದೇನೆಂದರೆ, ಇವುಗಳನ್ನು ಪೌರರು ಕೈಗೊಳ್ಳದಂತೆ ನಿರ್ಬಂಧಿಸಿ ರಾಜ್ಯ ತಾನೇ ಕೈಗೊಳ್ಳಬಹುದು ಅಂತೇಳಿ ನಾವು ನೋಡ್ತೀವಿ. ಅಂದ್ರೆ ಏನು, ಸ್ಟೇಟ್ ಮೊನೊಪಲಿ. ಸ್ಟೇಟ್ ಮೊನೊಪಲಿ ಅಂದರೆ ಇವಾಗ ಮದ್ದುಗುಂಡುಗಳನ್ನು ತಯಾರಿಸುವಂಥ ಒಂದು ಅಧಿಕಾರ, ಈ ಒಂದು ಅಧಿಕಾರ ಸ್ಟೇಟಿಗಷ್ಟೇ ಇದೆ, ಅಂದರೆ ರಾಜ್ಯಕ್ಕಷ್ಟೇ ಇದೆ. ಆದರೆ ಇದು ಬೇರೆಯವರು ಇದನ್ನು ಮಾಡುವ ಹಾಗಿಲ್ಲ ಅಂತೇಳಿ ಇಲ್ಲಿ ಹೇಳಲಾಗಿದೆ. ಅಂದರೆ ಸ್ಟೇಟ್ ಮೊನೊಪಲಿ ಅಂತೇಳಿ ಹೇಳ್ತೇವೆ. ಇದರಲ್ಲಿ ಅಪಾಯಕಾರಿ ಉದ್ಯೋಗ ಇದರಲ್ಲಿ ಬರುವುದಿಲ್ಲ ಅಂತೇಳಿ ನಾವು ನೋಡ್ತೇವೆ.
ಸೊ ಈ ರೀತಿಯಾಗಿ ಫ್ರೀಡಮ್ ಆಫ್ ಪ್ರೊಫೆಷನ್ ಇದ್ರ ಮೇಲೂ ಕೂಡ ರಾಜ್ಯ ಏನು ಮಾಡ್ಬೋದು, ರಿಸ್ಟ್ರಿಕ್ಷನ್ ಅನ್ನ ಹಾಕ್ಬೋದು ಅಂತೇಳಿ ನಾವು ನೋಡ್ತೀವಿ. ಸೊ ಈ ರೀತಿಯಾಗಿ ಈ 6 ಸ್ವತಂತ್ರ ಹಕ್ಕುಗಳ ರಕ್ಷಣೆಯನ್ನ 19ನೇ ವಿಧಿ ಮಾಡ್ತದ ಅಂತೇಳಿ ನಾವು ನೋಡ್ತೀವಿ. ಇವಾಗ ಇವುಗಳನ್ನು ಒಟ್ಟಿಗೆ ನಾವು ಹೇಗೆ ನೆನ್ಪಿಟ್ಕೊಳ್ಳೋದು ಅಂದರೆ, ಇವಾಗ ಒಬ್ಬರು ಯಾರೋ ಒಳ್ಳೆ ಥಾಟ್ಸನ್ನು ಹೇಳ್ತಿದ್ದಾರೆ, ಒಳ್ಳೆ ವಿಚಾರಗಳನ್ನು ವ್ಯಕ್ತಪಡಿಸ್ತಿದ್ದಾರೆ ಅಂತ ತಿಳ್ಕೊಳ್ಳಿ, ಅಂದರೆ ಸ್ಪೀಚ್ ಆ್ಯಂಡ್ ಎಕ್ಸ್ಪ್ರೆಷನ್ ಅಂತೇಳಿ ಹೇಳ್ತೀವಿ ಈ ಒಂದು ಸ್ವಾತಂತ್ರ್ಯ ಬಂತು. ನೆಕ್ಸ್ಟ್ ಅವರ ವಿಚಾರಧಾರೆಗಳನ್ನು ಕೇಳಲಿಕ್ಕೆ ಎಷ್ಟೋ ಜನ ಅಲ್ಲಿ ಗುಂಪು ಸೇರ್ತಾರೆ, ಸಭೆ ಸೇರ್ತಾರೆ ಅಂತೇಳಿ ನಾವು ನೋಡ್ತೀವಿ. ಅಂದರೆ ಸಭೆ ಸೇರುವಂಥ ಒಂದು ಸ್ವಾತಂತ್ರ್ಯ ಇಲ್ಲಿ ಸಿಗ್. ಸೊ ಸಭೆ ಸೇರಿದಾದ್ಮೇಲೆ ಅವ್ರು ಏನು ಮಾಡ್ತಾರೆ, ಸಂಘ ಕಟ್ಕೋತಾರೆ ಅಂತೇಳಿ ನಾವು ನೋಡ್ತೀವಿ. ಸೊ ಸಂಘ ಕಟ್ಕೊಂಡಾದ್ಮೇಲೆ ಅವರೇನು ಬೇರೆ ಬೇರೆ ಪ್ರದೇಶಕ್ಕೆ ಹೋಗಿ ಅವರ ವಿಚಾರಧಾರೆಗಳನ್ನು ಏನು ಮಾಡ್ತಾರೆ, ಬೇರೆ ಬೇರೆ ಹಂಚ್ತಾರೆ. ಅಂದರೆ ಮೂವ್ ಫ್ರೀಲಿ, ಭಾರತಾದ್ಯಂತ ಸಂಚರಣೆ ಮಾಡೋದು. ನೆಕ್ಸ್ಟ್ ಸಂಚರಣೆ ಮಾಡಿದ್ರೆ ಅಲ್ಲಿ ಯಾವುದೋ ಅವರಿಗೆ ಒಂದು ಪ್ಲೇಸ್ ಅವ್ರಿಗೆ ಇಷ್ಟ ಆಯಿತು ಅಂತ ತಿಳ್ಕೊಳ್ಳಿ, ಅವಾಗ ಅಲ್ಲಿ ಅವರು ರಿಸೈಡ್ ಮಾಡ್ಬೋದು, ಅಂದರೆ ಅಲ್ಲಿ ಸೆಟ್ಲ್ ಆಗ್ಬೋದು ಅಂತೇಳಿ ನೋಡ್ತೀವಿ. ಅಂದರೆ ಅವರು ಅಲ್ಲಿ ನೆಲೆಸ್ಬೋದು ಅಂತೇಳಿ ನೋಡ್ತೀವಿ. ನೆಕ್ಸ್ಟ್ ನೆಲೆಸಿದಾದ್ಮೇಲೆ ಸೊ ಅಲ್ಲಿ ಅವರಿಗೆ ಜೀವನೋಪಾಯಕ್ಕಾಗಿ ಯಾವುದೇ ಒಂದು ಉದ್ಯೋಗ ಬೇಕಲ್ಲ, ಸೊ ಅಲ್ಲಿ ಯಾವುದೇ ಒಂದು ಉದ್ಯೋಗವನ್ನು ಪ್ರಾಕ್ಟೀಸ್ ಮಾಡುವಂಥ ಒಂದು ಅಧಿಕಾರ ಕೂಡ ಈ ಒಂದು 19ನೇ ವಿಧಿ ನೀಡ್ತದೆ. ಸೊ ಈ ರೀತಿಯಾಗಿ ಒಟ್ಟಿಗೆ ನಾವು ನೆನ್ಪಿಟ್ಕೋಬಹುದು. ಅಂದರೆ ಫಸ್ಟಿಗೆ ಒಬ್ಬ ವ್ಯಕ್ತಿ ಏನೋ ಒಳ್ಳೆ ವಿಚಾರವನ್ನು ಹೇಳ್ತಾನೆ, ಸೊ ಅವನ ಒಳ್ಳೆ ವಿಚಾರವನ್ನು ಕೇಳಿ ಕೆಲವೊಂದು ಜನ ಗುಂಪು ಸೇರ್ತಾರೆ. ಗುಂಪು ಸೇರಿದಾದ್ಮೇಲೆ ಅವ್ರು ಏನು ಮಾಡ್ತಾರೆ, ಸಂಘವನ್ನು ಕಟ್ಕೋತಾರೆ. ಸಂಘ ಕಟ್ಕೊಂಡು ಅವ್ರು ಏನು ಮಾಡ್ತಾರೆ, ಭಾರತಾದ್ಯಂತ ಸಂಚರಣೆ ಮಾಡ್ತಾರೆ. ಸಂಚರಣೆ ಮಾಡಿ ಅಲ್ಲಿ ಯಾವುದೇ ಒಂದು ಪ್ಲೇಸ್ ಇಷ್ಟ ಆಯಿತು ಅಂದರೆ ಅಲ್ಲಿ ಉಳ್ಕೋಬೋದು. ಉಳ್ಕೊಂಡಾದ್ಮೇಲೆ ಅಲ್ಲಿ ಯಾವುದೇ ಒಂದು ವರ್ಕನ್ನು ಮಾಡ್ಬೋದು, ಅಲ್ಲಿ ಯಾವುದೇ ಒಂದು ಉದ್ಯೋಗವನ್ನು ಅವರು ಅಲ್ಲಿ ಮಾಡ್ಬೋದು. ಸೊ ಈ ರೀತಿಯಾಗಿ ಇದನ್ನು ನಾವು ನೆನ್ಪಿಟ್ಕೋಬೋದು. ಸೊ ಇಷ್ಟೆಲ್ಲ 19ನೇ ವಿಧಿಯಲ್ಲಿ. ಸೊ ಮುಂದಿನ ವಿಡಿಯೋದಲ್ಲಿ 20, 21, 22, ಸೊ ಈ 3 ಆರ್ಟಿಕಲನ್ನು ನಾವು ಒಂದೊಂದಾಗಿ ನೋಡೋಣ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಬಾಯ್ ಬಾಯ್, thank you.